ಕಂಪ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಾನ್ಯ ಪೊಲೀಸ್ ನಿರೀಕ್ಷಕರು, ಲೋಕಾಯುಕ್ತ ಇಲಾಖೆ, ಕಂಪ್ಲಿ ತಹಸೀಲ್ದಾರರು, ತಾಲೂಕಾ ಪಂಚಾಯಿತಿ ಸಿಇಒ ಜನಸಂಪರ್ಕ ಸಭೆ. ಸಾರ್ವಜನಿಕರು ಹಾಗೂ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಟಿಎಚ್ಎಂ ರಾಜ್ಕುಮಾರ್ ಹಾಗೂ ಸಂತ್ರಸ್ತರು ಹಾಜರಿದ್ದರು. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಜಮೀನು ಗ್ರಾಮ ಪಂಚಾಯಿತಿಯಲ್ಲಿ ಬಹಳ ವರ್ಷಗಳಿಂದ ಅಭಿವೃದ್ಧಿ ಅಧಿಕಾರಿಯ ಠಿಕಾಣಿ ಹೂಡಿದ್ದು, ಅಕ್ರಮವಾಗಿ 11/B ಎಂಬ ಖಾತೆಗೆಲ್ಲ ದುಡ್ಡಿಗಾಗಿ ಸರ್ಕಾರಿ ಸ್ಥಳವನ್ನ ಸಹ ಬಿಡದೆ ಪ್ರಭಾವಿಗಳಿಗೆ ಹಂಚಿಕೆ ಮಾಡಿದ್ದು ಲೋಕಾಯುಕ್ತರಿಗೆ ತಿಳಿಸಿದರು. ಹಾಗೂ ಕರ್ನಾಟಕ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಕಾನೂನು ಮತ್ತು ಷರತ್ತುಗಳನ್ನು ಉಲ್ಲಂಘಿಸಿ ರೈತರೊಂದಿಗೆ ಚೆಲ್ಲಾಟವಾಡುತ್ತಿರುವ ಗಣಿ ಮಾಲೀಕನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ದೇವಲಾಪುರ ಗ್ರಾಮದ ಸಂತ್ರಸ್ತರು ತಮ್ಮ ಅಳಲನ್ನ ತೋಡಿಕೊಂಡರು. ನಂತರ ಬೆಳಗೋಡ ಹಾಳ ಗ್ರಾಮದ ನದಿ ತೀರ ಸಂತ್ರಸ್ತರು ಅಕ್ರಮವಾಗಿ ವಾಸಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಂಡು ನೈಜ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಬೇಕು ಎಂದು ದೂರು ಸಲ್ಲಿಸಿದರು. ಇದರ ಬಗ್ಗೆ ಮತ್ತೊಮ್ಮೆ ನೆನಪಿಸಿದ್ರು. ಈ ಸಾರಿ ಲೋಕಾಯುಕ್ತ ಬಳ್ಳಾರಿ ಇವರಿಂದ ಜನಸಂಪರ್ಕ ಸಭೆಯಲ್ಲಿ ಒಟ್ಟು 8 ಅರ್ಜಿಗಳು ಬಂದಿದ್ದವು. Sachidananda Hiremath, NKS TV4 news, Kampli.
ನಮ್ಮ ಬಳ್ಳಾರಿ ಲೋಕಾಯುಕ್ತ ಕಚೇರಿ ವತಿಯಿಂದ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಸಾರ್ವಜನಿಕ ಕುಂದುಕೊರತೆ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಹಮ್ಮಿಕೊಳ್ತಿದ್ವಿ. ಅದೇ ರೀತಿ ಈ ತಿಂಗಳು ನಮ್ಮ ಕಂಪ್ಲಿ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಲಾಸ್ಟ್ 3 ತಿಂಗಳಿಂದ ಗ್ಯಾಪ್ ಆಗಿದೆ. ಈ ಹಿಂದೆ ಇದ್ದಂತಹ ಮೊಹಮ್ಮದ್ ರಫಿ ಪೊಲೀಸ್ ಇನ್ಸ್ಪೆಕ್ಟರ್ ಸರ್ ವರ್ಗಾವಣೆ ನಿಮಿತ್ತ 3 ತಿಂಗಳು ಗ್ಯಾಪ್ ಆಗಿತ್ತು. ಮೊಹಮ್ಮದ್ ರಫಿ ಇನ್ಸ್ಪೆಕ್ಟರ್ ವರ್ಗಾವಣೆ ನಿಮಿತ್ತ ಆ ಸ್ಥಳದಲ್ಲಿ ನಮ್ಮ ಬಳ್ಳಾರಿ ಲೋಕಾಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಶ್ರೀ ನಾಗಿರೆಡ್ಡಿ ಸರ್ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು.
ಕಂಪ್ಲಿ.
ಕಂಪ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ದು ಅವ್ರು ಹೇಳೋ ಪ್ರಕಾರ ಡಾಕ್ಟ್ರು ಸರಿಯಾಗಿ ಅವೈಲೇಬಲ್ ಇರಲ್ಲ. ಪ್ರೈವೇಟ್ ಹಾಸ್ಪಿಟ್ಲ್ ಅಲ್ಲೇ ಅವ್ರಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಪೇಷಂಟ್ಗಳು ಆ್ಯಕ್ಸಿಡೆಂಟ್ ಆಗಿ ಬಂದವ್ರನ್ನೂ ಕೂಡ ಯಾವುದೋ ಪ್ರೈವೇಟ್ ಆಂಬುಲೆನ್ಸ್ನಲ್ಲಿ ಕಳಿಸ್ಬಿಟ್ಟು ಗಂಗಾವತಿ, ಕೊಪ್ಪಳ ಅಲ್ಲಿ ಕಳಿಸ್ತಾರೆ. ಈ ಹಿಂದೆ ಇದರದ್ದು ಸಮಸ್ಯೆಗಳಾಗಿ ತೊಂದರೆ ಆಗಿದೆ. ಅಲ್ಲಿ ಯಾರು ಆ ಕಡೆ ಮೆಡಿಸಿನ್ಸ್ ಕೂಡ ಹೊರಗಡೆ ಬರಿತಾಯಿದ್ರು. ನಾರ್ಮಲ್ ಸಣ್ಣ ಪುಟ್ಟ ಏನು ಪ್ಯಾರಾಸಿಟಮಲ್ ಅಂತ ಟ್ಯಾಬ್ಲೆಟ್ಗಳು ಅವನು ಕೂಡ ಹೊರಗಡೆ ಮಾಡ್ತಾ ಇದ್ದಾರೆ ಅಂತಂದು ಅವ್ರ ಆರೋಪ ಇದೆ.
TT injection.
ಇದ್ರ ಬಗ್ಗೆ ತಾವು
ಅಡ್ಮಿನಿಸ್ಟ್ರೇಟಿವ್ ಇದೆ, ನಾನು ಅವ್ರಿಗೆ ಕೇಳಿ ಅದು ಯಾವತ್ತಿಂದ ಅಂತ ಗೊತ್ತಾಗಬೇಕು.
ಈಗ
ಆಂಬುಲೆನ್ಸ್ ನಂಬರ್ ಇದೆ ಸರ್, ಅವೈಲೇಬಲ್ ಇದೆ.
ಈಗ ಸರಿ
ಆಂಬುಲೆನ್ಸ್ ಇದೆ ಸರ್, ಆಂಬುಲೆನ್ಸ್ ಇದೆ.
ಮೆಡಿಸಿನ್ ಮಾತ್ರ ಹೊರಗಡೆ ಬರ್ತದೆ.
ಸರಿ, ಈಗ ಈಗ.
ಅಲ್ಲ, ನಾನು ಹೇಳೋದು ಕೇಳಿ, ಆಂಬುಲೆನ್ಸ್ ಐತೆ. ರಾತ್ರಿ 11 ಗಂಟೆಗೆ ಒಂದು ಪೇಷಂಟ್ ಬಂತು ಇಲ್ಲಿ, ಇದು ಕೋಟೆ ಇದು ಬ್ರಿಡ್ಜ್ನೊಳಗೆ ಬಂತು.
ಯಾವತ್ತು?
ಬಂದ ತಕ್ಷಣ ಇಲ್ಲಿ ಅಲ್ಲಿಂದ ಇಲ್ಲಿಗೆ ತೊಗೊಂಬಂದ್ರು, ಆಂಬುಲೆನ್ಸ್ನಾಗೆ ತೊಗೊಂಬಂದ್ರು. ತೊಗೊಂಬಂದ್ಮೇಲೆ ನೀವು ಅಲ್ಲಿ ಯಾರು ಡಾಕ್ಟ್ರ್ ಇಲ್ಲ, ಯಾರಿಲ್ಲ. ಟ್ರೀಟ್ಮೆಂಟ್ ಯಾರು ಕೊಡಬೇಕು? ನರ್ಸ್ಗಳು ಏನು ಹೇಳ್ತಾರೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತಂದೇಳಿ ಅವರೇ ಪ್ರೈವೇಟ್ ಆಂಬುಲೆನ್ಸ್ ಕಳಿಸಿ ಗಂಗಾವತಿಗೆ ಹೋದ್ರು. ಗಂಗಾವತಿಯಿಂದ ಅವ್ರ ಕಡೆಯಿಂದ ಅವ್ರು ಕೊಪ್ಪಳಕ್ಕೆ ಹೋಗ್ಬೇಕಾದ್ರೆ ದಾರಿ ಮಧ್ಯೆ ಅವ್ರನ್ನ ತೀರ್ಕೊಂಡು ಹೋದ್ರು. ಇದು ಒಂದು 3 ತಿಂಗಳ ಕೆಳಗೆ.